ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೇಲ್ ಪುರಿ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಪುರಿ ಎರಡು ಲೀಟ್ರ್ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಟೊಮೊಟೊ ಒಂದು ದೊಡ್ಡ ಟೊಮೊಟೊ ಟೊಮೊಟೊ ಜಾಮೂನ್ ಟೊಮೊಟೊ ತೊಗೋಬೇಕು. ಮತ್ತು ನಾನು ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ. ಕ್ಯಾರೆಟು ಒಂದು ದಪ್ಪದು ಕ್ಯಾರೆಟು ಒಂದು ಫುಲ್ ತುರಿದಿದ್ದೀನಿ ನೋಡಿ. ಇಷ್ಟು ಕ್ಯಾರೆಟ್, ನಾವು ಕ್ಯಾರೆಟ್ ಎಷ್ಟು ಬೇಕಷ್ಟು ಹಾಕ್ಕೊಬೋದು. ಮಾವಿನಕಾಯಿ ತುರಿ, ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ನೋಡಿ ಅರ್ಧ ಮಾವಿನಕಾಯಿ ತುರಿದ್ಬಿಟ್ಟು ಮಾವಿನಕಾಯಿ ತುರಿ ಹಾಕ್ತಿದ್ದೀನಿ ನೋಡಿ. ನಿಮಗೆ ಉಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಖಾರನೂ ಅಷ್ಟೇ ನಿಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ನಾನೊಂದು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ತೀನಿ. ನೆಕ್ಸ್ಟು ಒಂದು ಸ್ವಲ್ಪ ಶುಗರು, ಒಂದು ಅರ್ಧ ಸ್ಪೂನ್ ಶುಗರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಅಂಗಡಿಲೆಲ್ಲ ಸಿಗುತ್ತೆ ಕಾಂಗ್ರೆಸ್ ಕಡಲೆ ಬೀಜ. ಇಲ್ಲಾಂದರೆ ಮನೆಯಲ್ಲಿ ಕುಟ್ಬಿಟ್ಟು ಇದನ್ನು ಸಾಂಬಾರು ಪುಡಿ ಹಾಕಿ ಹುರಿಬೇಕು. ಹುರಿದ್ರೆ ಕಾಂಗ್ರೆಸ್ ಕಡಲೆ ಬೀಜನೂ ಆಗುತ್ತೆ. ನಾನು ಇವತ್ತು ಮನೇಲೇ ಇತ್ತು ಇದು ಕಾಂಗ್ರೆಸ್ ಕಡಲೆ ಬೀಜ, ಅದಕ್ಕೆ ನಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಆಲ್ರೆಡಿ ಇದರಲ್ಲಿ ಉಪ್ಪು ಹುಳಿ ಎಲ್ಲ ಏನೂ ಇರುತ್ತೆ, ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ, ತುಂಬ ಟೇಸ್ಟಾಗಿರುತ್ತೆ. ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ ಹಾಕ್ಕೊಳ್ಳೋಣ, ಅದು ನೋಡ್ಬಿಟ್ಟು ಹಾಕೊಳ್ಳೋಣ, ಯಾಕೆ ಅಂದರೆ ಅದಕ್ಕೆ ಮಾವಿನಕಾಯಿ ತುರಿ ಹಾಕಿರ್ತೀವಲ್ಲ, ಅದರಿಂದ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಿದ್ದೀನಿ, ಸಾಕು. ಇಷ್ಟನ್ನು ಮಿಕ್ಸ್ ಮಾಡೋಣ. ಒಂದು ಕಾಲು ಟೀ ಸ್ಪೂನ್ ಗರಂ ಮಸಾಲೆ ಪೌಡರ್ ಹಾಕಬೇಕು. ಇಷ್ಟು ಹಾಕ್ಬಿಟ್ಟು ಉಪ್ಪು ಎಲ್ಲ ನೋಡ್ಕೊಳ್ಳಿ ಒಂದು ಸಲ ನೋಡಿ, ಹಿಂಗೆ ಕ ಕಲಿಸ್ಕೊಬೇಕು. ಸ್ವಲ್ಪ ನನಗೆ ಆಯಿಲ್ ಕಡಿಮೆ ಅನ್ನಿಸ್ತಿದೆ, ನಾನು ಸ್ವಲ್ಪ ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ ಸಾಯಂಕಾಲದೊತ್ತು ಸ್ನ್ಯಾಕ್ಸಿಗೆ. ನಾನು ಆದಷ್ಟು ಮನೆಯಲ್ಲೇ ಮಾಡೋದು ಕಾಂಗ್ರೆಸ್ ಕಡಲೆ ಬೀಜನ. ಇವತ್ತು ಅದ್ಲಾಗಿ ಹೊರಗಡೆ ತರ್ತಿದ್ದೀನಿ. ಏನಿಲ್ಲ, ಕಡಲೆ ಬೀಜನ ಎರಡು ಭಾಗ ಮಾಡ್ಕೊಂಬಿಟ್ಟು ಅದನ್ನು ಸಾಂಬಾರು ಪುಡಿ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಇದಕ್ಕಿಂತಲೂ ತುಂಬ ಚೆನ್ನಾಗಿ ಬರುತ್ತೆ ಅದಿನ್ನೂ. ನೋಡಿ ಫ್ರೆಂಡ್ಸ್, ಸಾಕು, ಎಷ್ಟೇ ಸರ್ವ್ ಮಾಡೋಣ ನೋಡಿ. ನಾನು ಸಾಂಬಾರು ಸೊಪ್ಪು ಹಾಕಲ್ಲ, ಕೆಲವ್ರು ಹಾಕೊಬೇಕು ಅಂದರೆ ಹಾಕ್ಕೊಳ್ಳಿ. ನನಗೆ ಅದು ಬಾಯಿಗೆ ಸಿಕ್ಕಿದ್ರೆ ಅಷ್ಟು ಟೇಸ್ಟು ಇಷ್ಟ ಆಗಲ್ಲ ನನಗೆ. ಅದ್ರ ಜೊ ಅದ್ರ ಮೇಲೆ ಒಂದು ಸಲ ಹಿಂಗೆ ಒಂದು ಸ್ವಲ್ಪ ಕಾಂಗ್ರೆಸ್ ಕಡಲೆ ಬೀಜ ಹಾಕ್ತಿದ್ದೀನಿ. ತುಂಬ ಟೇಸ್ಟಿ ಆದ್ರೆ ಬೇಲ್ ಪುರಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ, ಟ್ರೈ ಮಾಡಿ. ಮಾವಿನಕಾಯಿ ಸೀಸನಲ್ಲಿ ಈ ಥರ ಎಲ್ಲ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಉಪಯೋಗ ಮಾಡ್ಕೊಬೇಕು ನಾವು. ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಫ್ರೂಟ್ಸ್ ಸಿಗುತ್ತೆ, ಹಣ್ಣು ಸಿಗುತ್ತೆ, ಯಾವುದೇ ಆಗಲಿ ಮಾಡ್ಕೊಳ್ಳಿ. Thank you friends.